ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸದಲ್ಲಿ ಹಲವು ದಿನಗಳಿಂದ ಕಳ್ಳತನ ನಡೆಸುತ್ತಿದ್ದ ಕಳ್ಳರನ್ನು ಕಳಸ ಪೊಲೀಸ್ನವರ ಕಾರ್ಯಾಚರಣೆಯಲ್ಲಿ ಮೂವರನ್ನು ಬಂಧಿಸಿದ್ದಾರೆ. ಒಂಬತ್ತು ಚೀಲ ಅಡಿಕೆಯನ್ನು ಹಾಗೂ ಹತ್ತು ಗ್ರಾಂ ಚಿನ್ನ ಕಳ್ಳತನ ಮಾಡಿದ್ದ ಕಳ್ಳರ ಬಂಧನ. ಅವರಿಂದ ಅರವತ್ತೆರಡು ಸಾವಿರದ ಐನೂರು ರು ಮೌಲ್ಯದ ಸ್ವತ್ತುಗಳ ವಶ. ಕಳಸ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೋವಿಪಾಲ್, ಎಡದಾಳ್, ಮಾವಿನಕೆರೆ ಗ್ರಾಮ ಹಾಗೂ ಕಳಸ ಹೋಬಳಿ ಮತ್ತು ತಾಲೂಕಿನ ಫಿರ್ಯಾದಿ ಸಾಬಿತ್ ಬಿಎನ್ ಶಫಿ ಅವರ ವಾಸದ ಮನೆಯಲ್ಲಿ ಒಂದು ಜೊತೆ ಚಿನ್ನದ ಜುಮುಕಿ ಹಾಗೂ ಮಾಟಿ ಹತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಗ್ರಾಂ ಮೌಲ್ಯ ನಲವತ್ತು ಸಾವಿರ ರೂಪಾಯಿಗಳು, ಒಂದು ಜೊತೆ ಬೆಳ್ಳಿಯ ಕಾಲುಗೆಜ್ಜೆ ನಲವತ್ತು ಪಾಯಿಂಟ್ ಹನ್ನೆರಡು ಗ್ರಾಂ ಮೌಲ್ಯ ಐದು ಸಾವಿರದ ಐನೂರು ರು ಹಾಗೂ ಒಂಬತ್ತು ಮೂಟೆ ಗೋಟು ಅಡಿಕೆ ಮೌಲ್ಯ ಹದಿನೇಳು ಸಾವಿರ ಕಳ್ಳತನವಾಗಿದೆ ಎಂಬುದಾಗಿ ನೀಡಿದ ದೂರನ್ನು ಕಳಸ ಪೊಲೀಸ್ ಠಾಣೆಯಲ್ಲಿ ಸ್ವೀಕರಿಸಿಕೊಂಡು ಠಾಣಾ ಮೊಕದ್ದಮೆ ಸಂಖ್ಯೆ ಆರು ಎರಡು ಸಾವಿರದ ಇಪ್ಪತ್ತೈದು column three nought five three thirty one three thirty one four B N S ರೀತ್ಯಾ ಪ್ರಕರಣ ದಾಖಲಾಗಿರುತ್ತದೆ. ಸದರಿ ಪ್ರಕರಣದಲ್ಲಿ ಆರೋಪಿತರ ಪತ್ತೆಗಾಗಿ ಕ್ಷಿಪ್ರ ಕಾರ್ಯಾಚರಣೆಯ ಸಲುವಾಗಿ doctor Vikram Amte I P S police ಅಧೀಕ್ಷಕರು ಚಿಕ್ಕಮಗಳೂರು ಜಿಲ್ಲೆ ಮತ್ತು ಕೃಷ್ಣಮೂರ್ತಿ ಜಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರವರ ಮಾರ್ಗದರ್ಶನದಲ್ಲಿ ಬಾಲಾಜಿ ಸಿಂಗ್ ಪೊಲೀಸ್ ಉಪಾಧೀಕ್ಷಕರು ಕೊಪ್ಪ ಉಪವಿಭಾಗ ಮತ್ತು ಸೋಮೇಗೌಡ ಪೊಲೀಸ್ ವೃತ್ತ ನಿರೀಕ್ಷಕರು ಆಲ್ದೂರು ವೃತ್ತ ಪ್ರಭಾರೆ ಕುದುರೆಮುಖ ವೃತ್ತ ಅವರ ನೇತೃತ್ವದಲ್ಲಿ ಕಳಸ ಪೊಲೀಸ್ ಠಾಣೆಯ ಬಾಬು ಎಸ್ ಆಗೇರ ಪಿಎಸ್ಐ ತನಿಖೆ Adarsha Kumar G R P S I Kalasa police ಠಾಣೆಯ ಸಿಬ್ಬಂದಿಗಳಾದ ಪ್ರಮೋದ್, ಗಿರೀಶ್, ವಿಶ್ವನಾಥ್ ಪಾಳೆಗಾರ್, ಸಿದ್ದಪ್ಪ ಕರಂಡಿ, ಶಿವಕುಮಾರ್, ಸುನೀಲ್ ವೈ, ಜೀಪ್ ಚಾಲಕರಾದ ಕಾಶಿನಾಥ್ ರವರುಗಳನ್ನೊಳಗೊಂಡ ತಂಡವನ್ನು ರಚನೆ ಮಾಡಿದ್ದು, ಜಿಲ್ಲಾ ತಾಂತ್ರಿಕ ವಿಭಾಗದ ಸಿಬ್ಬಂದಿಗಳಾದ ನಯಾಜ್ ಅಂಜುಮ್ ಮತ್ತು ರಬ್ಬಾನಿ ಇವರುಗಳ ತಾಂತ್ರಿಕ ಸಹಯೋಗದೊಂದಿಗೆ ವಿವಿಧ ಆಯಾಮಗಳಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ವೈಜ್ಞಾನಿಕವಾಗಿ ತನಿಖೆ ನಡೆಸಿ ಆರೋಪಿತರ ಇರುವಿಕೆಯ ಬಗ್ಗೆ ಖಚಿತ ಮಾಹಿತಿಯೊಂದಿಗೆ ಆರೋಪಿಗಳನ್ನು ಪತ್ತೆ ಮಾಡಿರುತ್ತಾರೆ. ದಸ್ತಗಿರಿಯಾಗಿರುವ ಆರೋಪಿತರ ಹೆಸರು ಮತ್ತು ವಿಳಾಸ: ಕಿರಣ್ ಬಿನ್ ಶಂಕರ್, ಇಪ್ಪತ್ತೇಳು ವರ್ಷ, ಆದಿ ಕರ್ನಾಟಕ ಜಾತಿ ಎಸ್ಸಿ, ಕೂಲಿ ಕೆಲಸ ವಾಸ, ಕೋಟೆಹೊಳೆ ಮಾವಿನಕೆರೆ ಗ್ರಾಮ. ರವಿ ಮುಂಗ್ರಿ ಬಿನ್ ಚಿಂಕ್ರ, ಐವತ್ತು ವರ್ಷ, ಕೊರಗ ಜಾತಿ, ಕೂಲಿ ಕೆಲಸ ವಾಸ, ಗಣಪತಿಕಟ್ಟೆ ಮಾವಿನಕೆರೆ ಗ್ರಾಮ, ಕಳಸ ತಾಲೂಕು.
ಹಾಗೂ ನಿತೇಶ್ ಬಿ ಎನ್ ರಾಜು ಮೂವತ್ತ್ಮೂರು ವರ್ಷ, ಆದಿ ಕರ್ನಾಟಕ ಜಾತಿ, ಕೂಲಿ ಕೆಲಸ, ವಾಸ ಮೇಲಂಗಡಿ, ಹೊರನಾಡು ರೋಡ್, ಕಳಸ ಟೌನ್. ಇವರುಗಳು ಫಿರ್ಯಾದಿ ಸಾಬಿತ್ ಬಿನ್ ಶಫೀರ್ ಅವರ ವಾಸದ ಮನೆಯಲ್ಲಿ ಒಂದು ಜೊತೆ ಚಿನ್ನ ಜುಮುಕಿ ಹಾಗೂ ಮಾಟಿ, ಒಂದು ಜೊತೆ ಬೆಳ್ಳಿಯ ಕಾಲುಗೆಜ್ಜೆ, ಒಂಬತ್ತು ಮೂಟೆ ಗೋಟು ಅಡಿಕೆ ಮಾರಾಟ ಮಾಡುವ ಉದ್ದೇಶದಿಂದ ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿರುತ್ತಾರೆ. ದಸ್ತಗಿರಿಯಾದ ಆರೋಪಿತರಿಂದ ಒಂದು ಜೊತೆ ಚಿನ್ನದ ಜುಮುಕಿ ಹಾಗೂ ಮಾಟಿ, ಒಂದು ಜೊತೆ ಬೆಳ್ಳಿಯ ಕಾಲುಗೆಜ್ಜೆ, ಒಂಬತ್ತು ಮೂಟೆ ಗೋಟು ಅಡಿಕೆ ಚೀಲಗಳನ್ನು ತನಿಖೆಯ ಸಮಯದಲ್ಲಿ ಅಮಾನತುಪಡಿಸಿಕೊಳ್ಳಲಾಗಿದೆ. ದಸ್ತಗಿರಿಯಾಗಿರುವ ಆರೋಪಿತರಿಂದ ಅಮಾನತುಪಡಿಸಿಕೊಂಡಿರುವ ಸ್ವತ್ತಿನ ವಿವರ ಈ ಕೆಳಗಿನಂತಿದೆ. ಒಂದು ಜೊತೆ ಚಿನ್ನದ ಜುಮುಕಿ ಹಾಗೂ ಮಾಟಿ ಹತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಗ್ರಾಂ ಮೌಲ್ಯ ನಲವತ್ತು ಸಾವಿರ ಹಾಗೂ ಒಂದು ಜೊತೆ ಬೆಳ್ಳಿಯ ಕಾಲುಗೆಜ್ಜೆ ನಲವತ್ತು ಪಾಯಿಂಟ್ ಹನ್ನೆರಡು ಗ್ರಾಂ ಮೌಲ್ಯ ಐದು ಸಾವಿರದ ಐನೂರು, ಒಂಬತ್ತು ಮೂಟೆ ಗೋಟು ಅಡಿಕೆ ಮೌಲ್ಯ ಹದಿನೇಳು ಸಾವಿರ. ಸದರಿ ಪ್ರಕರಣದಲ್ಲಿ ಅಂದಾಜು ಮೌಲ್ಯ ಒಟ್ಟು ಅರವತ್ತೆರಡು ಸಾವಿರದ ಐನೂರು ರು ಬೆಲೆ ಬಾಳುವ ಮೇಲ್ಕಂಡ ಸ್ವತ್ತುಗಳನ್ನು ಆರೋಪಿತರುಗಳಿಂದ ವಶಪಡಿಸಿಕೊಳ್ಳಲಾಗಿದೆ. ಮೂವರನ್ನು ಬಂಧಿಸಿ ಜೈಲಿಗೆ ಕಳುಹಿಸಿದ ಪೊಲೀಸರು. ಇವರ ಕಾರ್ಯಕ್ಕೆ ಕಳಸದ ಜನರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.